ನಮಸ್ಕಾರ. ನಾವು ಬೆಂಗಳೂರಿಂದ ಡಿಸ್ಟ್ರಿಕ್ಟ್ ಅಪ್ರೋಪ್ರಿಯೇಟ್ ಅಥಾರಿಟಿಗೆ ಗೊತ್ತಿಲ್ಲದಂತೆ ಯಾವುದೇ ನ್ಯೂಸ್ ಕೊಟ್ರೆ ಒಂಥರ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಗೋಕಾಕಿಗೆ ಬಂದ್ವಿ. ಗೋಕಾಕ್ನಲ್ಲಿ ನಮಗೆ ತುಕಾರಾಮ್ ಭೀಮಪ್ಪ ಕೋತ್ ಅನ್ನೋರು ಒಂದು ಪೇಷಂಟ್ಗೆ 35,000 ತಗೊಂಡು, ನಮ್ಮದೇ ಪೇಷಂಟ್ಗೆ 35,000 ತಗೊಂಡು ಒಂದು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅದರಂತೆ ಬಂದಾಗ ನಮಗೆ ಇಲ್ಲಿ ನಾಲ್ಕು ಕೇಸ್ಗಳು ಸಿಕ್ತು, ಹೌದಾ? ನಾಲ್ಕು ಕೇಸ್ಗಳು ಸಿಕ್ತು. ನಾಲ್ಕು ಕೇಸ್ನಲ್ಲಿ ಅವರು ಈ ಡಾಕ್ಟರ್ಗೆ 20,000 ರೂಪಾಯಿ, ಮಿಕ್ಕಂತದ್ದು ಅವ್ರ ಕಮಿಷನ್ ಆಗಿ ಇಟ್ಕೊತಾ ಇದಾರೆ. ಇನ್ ಬಿಟ್ವೀನ್ ಕೆಲವು ಕೆಲವು ಇದರಲ್ಲಿ ಕೆಲವು ಏಜೆಂಟ್ಗಳಾಗಿ ಎಸ್ ಯಾರು ಅಲ್ಲ, ಎಸ್ ಎಸ್ ಪಾಟೀಲ್ ಅಲ್ಲ, ಪೂಜಾರಿ, ಸಿದ್ಧ ಪೂಜಾರಿ, ಸಿದ್ಧಾರ್ಥ್ ಪೂಜಾರಿ ಅವರು ಇವರಿಗೆ ಏಜೆಂಟ್ ಆಗಿ ವರ್ತಿಸಿದ್ದಾರೆ. ಅವರು ಸಹ ಇವರಿಗೆ ಕೇಸ್ ಕಳಿಸಿದಾಗ ಅವರಿಗೆ ಒಂದು 10,000 ರೂಪಾಯಿ, ಎಷ್ಟು? 10,000 ರೂಪಾಯಿನ, 10,000 ರೂಪಾಯಿ ಅವರಿಗೆ ಕಮಿಷನ್ ಕೊಡ್ತಾರೆ. ಬಟ್ ಇವರಿಗೆ ಎಲ್ಲಾ ಸರಿನೂ 20,000 ರೂಪಾಯಿ ಕೊಡ್ತಾ ಇದಾರೆ. ಇವರಾಗಿ ಡೈರೆಕ್ಟ್ ಕರ್ಕೊ ಬಂದ್ರೆ ಮಿಕ್ಕಂತ ಕಮಿಷನ್ 20,000 ನಂತರದ್ದು ಅವರಿಗೆ ಅಂತ ಇಟ್ಕೊಳ್ತಾ ಇದ್ದಾರೆ. MTP ಈ ಕೇಸ್ನಲ್ಲಿ MTPಗಳು ಮಾಡಿಸ್ಬೇಕಾದ್ರೆ MTP ಅನ್ನ ಕೆಲವು ಸರಿ ಇದೇ ಆಸ್ಪತ್ರೆ, ಇಕ್ರಾ ಹಾಸ್ಪಿಟ್ಲು, ಕುತೇಜ ಮೇಡಮ್ ಹತ್ರನೇ ಮಾಡಿಸ್ತಾರೆ. ಕೆಲವು ಸರಿ ಎಸ್ ಎಸ್ ಪಾಟೀಲ್ ಅಂತ ಹೇಳ್ಬಿಟ್ಟು ಮೂಡ್ಲಿಗೆಯಲ್ಲಿ ಒಬ್ಬ BHMS doctor ಹತ್ರ ಮಾಡಿಸ್ತಾ ಇದ್ರು. ಇದು ಮಾಡ್ತಾ ಇದ್ದಾಗ ಅವರು 20,000 ರೂಪಾಯಿ ಅವ್ರು ತಗೊಳ್ತಾ ಇದ್ರಂತೆ. ಇಬ್ರು 20,000 ರೂಪಾಯಿ ಯುನೀಕ್. ಅದರಲ್ಲಿ 2,000 ರೂಪಾಯಿ ಅವ್ರಿಗೆ ಕಮಿಷನ್ ಕೊಡ್ತಾ ಇದ್ರು, ಹೌದಾ? ಹಾ, ಹೌದಾ ಮೇಡಮ್? ಕರೆಕ್ಟ್ ಇದೆಯಲ್ಲ? ನೀವು ಹೇಳಿಕೆ ಏನ್ ಕೊಟ್ಟಿದ್ದೇನಾದ್ರು ಇದ್ರಲ್ಲಿ ಏನೋ ಚೇಂಜಸ್ ಇದ್ರೆ ಹೇಳಿ. ಇದುವರೆಗೂ ಇವ್ರು ಹೇಳ್ತಾ ಇರೋಂಥದ್ದು ಒಂದು 3-3.5 ವರ್ಷದಿಂದ ಅವ್ರ ಮಗಳಿಗೆ ಫಸ್ಟ್ ಮಾಡಿಸಿದ್ರು, ಅಲ್ಲಿಂದ ಇಲ್ಲಿವರೆಗೂ ಮಾಡಿಸ್ತಾ ಇದ್ದಾರೆ ಅಂತ. ಬಟ್ ಇವರು ಅದನ್ನ ಡಿಲೇ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ಮಾಡ್ತಾ ಇದೀನಿ, ಒಂದು 40ರಿಂದ 50 ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವರು ಒಂದು 70ರಿಂದ 80 ಕೇಸ್ಗಳನ್ನ ಮಾಡ್ಸಿದೀನಿ ಅಂತ ಹೇಳಿದ್ದಾರೆ. ಇದು ಸೆಕ್ಸ್ ಡಿಟರ್ಮಿನೇಷನ್ ಮಾಡಬಾರ್ದು ಅನ್ನೋದು ಗೊತ್ತಿದ್ರು, PCPNDT act ಇದ್ರು, ಇಷ್ಟೆಲ್ಲ ಅವೇರ್ನೆಸ್ ಕೊಟ್ಟಿದ್ರು, ಇದು ಓಪನ್ ಆಗಿ ಒಂದು ಮೈನ್ ಬೀದಿಯಲ್ಲ ಇವರು ಸೆಕ್ಸ್ ಡಿಟರ್ಮಿನೇಷನ್ ಮಾಡ್ತಾ ಇದ್ದಾರೆ. ಇದಕ್ಕೆ ಈ ಕೇಸನ್ನ ರಾಜ್ಯ ಸಕ್ಷಮ ಪ್ರಾಧಿಕಾರದ ಡಾಕ್ಟರ್ ವಿವೇಕ್ ಅವರೇ ಆದಂತ ನಾನು ಪರವಾಗಿ ಮಾಡ್ತಾ ಇದ್ದೀನಿ. ಈ ಕೇಸನ್ನ ಇಲ್ಲಿ ಮುಂದೆ ಇನ್ವೆಸ್ಟಿಗೇಟ್ ಮಾಡಿ ಕೇಸನ್ನ ಇದು ಮಾಡೋದಕ್ಕೆ ಇಲ್ಲಿನ ನಮ್ಮ DHO ಮತ್ತು FW officer Bhovi ಅವರಿಗೆ ಮತ್ತೆ ಡಾಕ್ಟರ್ ಮಹೇಶ್ ಕೋಣಿ ಅವರಿಗೆ ಕೇಸ್ ಹ್ಯಾಂಡ್ ಓವರ್ ಮಾಡ್ಕೊಂಡು ಮುಂದಿನ ಇದಕ್ಕೆ ಏನ್ ಬೇಕೋ ಸಹಕಾರ ಮಾಡ್ತಾ ಇದ್ದೀನಿ. ಈ ಇದರಲ್ಲಿ MTPನೂ ಇಲ್ಲಿ ಮಾಡಿರೋದ್ರಿಂದ, ಅದನ್ನ ಅವರೇ ಒಪ್ಕೊಂಡಿರೋದ್ರಿಂದ ಮತ್ತು PCPNDT scanning ನಲ್ಲೂ ಇವರು ಇನ್ವಾಲ್ವ್ ಆಗಿರೋದ್ರಿಂದ ಸ್ಕ್ಯಾನಿಂಗ್ ಮತ್ತೆ OT ಇದನ್ನ ಎರಡನ್ನು ಸೀಸ್ ಮಾಡ್ತಾ ಇದೀವಿ. ಅದನ್ನ ಆ ಪ್ರೊಸೀಜರ್ ಅನ್ನ ಇವರು ಮುಂದುವರಿಸ್ತಾರೆ. ಈ KP ಈ KPME ಅಲ್ಲಿ ಇದು ಲೆವೆಲ್ 1 ಇದೆ. ಅಲ್ಲಿ ಅದನ್ನ ನೋಡ್ಕೊಂಡು ಆ ಇದ್ರಲ್ಲಿ ಏನಾದ್ರು ಲೆವೆಲ್ 1 ಅಂದ್ರೆ ಬರೀ MBBS doctor ಮಾತ್ರ ಮಾಡ್ಬೇಕಾಯ್ತು. ಇವ್ರ ಯಜಮಾನ್ರು ಅನಸ್ಥೆಟಿಸ್ಟ್ ಇದ್ದಾರೆ, ಇವರು ಗೈನಕಾಲಜಿಸ್ಟ್ ಇದ್ದಾರೆ. 1B ನಾರು ತಗೊಂಡಿದ್ರೆ ಕರೆಕ್ಟ್ ಆಗಿರೋದು. ಅದು ಸಹ ಇದಿರೋದ್ರಿಂದ ಈ ಹಾಸ್ಪಿಟಲ್ ಅನ್ನ ಸೀಲ್ ಮಾಡೋದಕ್ಕೆ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಬಿಟ್ಟು ಮುಂದೆ ಹೋಗ್ತಾರೆ.
ಸರ್, ಇದು ಎಷ್ಟು ವರ್ಷದಿಂದ ಆಗದಿದೆ ಮತ್ತೆ ಇಷ್ಟು ವರ್ಷದಿಂದ ಯಾಕೆ ಇದು ಸ್ಟಾಪ್ ಆಗಿದೆ?
ಯಾಕೆ ನೀವು ಸುಮ್ಮನೆ ಸರ್, ಇಲ್ಲಿಂದ ಯಾಕೆ ಮಾಡ್ತೀರಿ?
DH ಮಾಡಿದ DH ಸರ್.
ಕೇಳಿ. ಒಂದೇ ಇದು ಅವರೇ ಹೇಳಿಕೆ ಕೊಟ್ಟಿರಂಗೆ 3 ವರ್ಷದಿಂದ ಮಾಡ್ತಾ ಇದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ಯಾವ ಮಗಳಿಗೆ ಫಸ್ಟ್ ಮಾಡಿಸಿದ್ರಂತೆ. ಈಗ ಇವ್ರು ಹೇಳ್ತಾ ಇರೋದು ಒಂದು ವರ್ಷದಿಂದ ಅವ್ಯಾಹತವಾಗಿ ಮಾಡ್ತಾ ಇದೀವಿ, ಒಂದು 30ರಿಂದ 40 ಕೇಸ್ ಮಾಡಿದೀನಿ ಅಂತಾರೆ. ಅವ್ರು 80ರಿಂದ 80 ಕೇಸ್ ಮಾಡ್ತಿದೀನಿ ಅಂತಂದ್ರೆ, ಇದು ಕೇಸ್ ಬುಕ್ ಆದ್ಮೇಲೆ ಇದನ್ನು ಪೊಲೀಸರಿಗೆ ಕೇಸ್ ಹ್ಯಾಂಡ್ ಓವರ್ ಆಗುತ್ತೆ. CC ಆದ್ಮೇಲೆ ಪೊಲೀಸರು ಡಿಟೇಲ್ ಎನ್ಕ್ವೈರಿ ಮಾಡ್ತಾರೆ, ಯಾರು ಏನು ಅಂತ. ಇದನ್ನ ನಾವು ಮತ್ತೆ ಈ ಇಬ್ರು SS Patil ಮತ್ತೆ ಪೂಜಾರಿ ಅವರನ್ನ ಅರೆಸ್ಟ್ ಮಾಡಿದ್ಮೇಲೆ, ಅವರನ್ನು ಸೇರ್ಸಿದ್ಮೇಲೆ, ಅವರಲ್ಲಿ ಇನ್ವೆಸ್ಟಿಗೇಟ್ ಮಾಡಿದ್ಮೇಲೆ ಪೂರ್ತಿ ಡೀಟೇಲ್ಸ್ ಸಿಗುತ್ತೆ. ಇದು ಇಲ್ಲಿ ನಿಲ್ಲೋದಿಲ್ಲ. ಒಂದು ಜಾಲ ಏನಿದೆಯೋ ಆ ಜಾಲ ಪೂರ್ತಿ ಹೊರಗೆ ಬಂದ್ರೆ ಅದು ಪೂರ್ತಿ ಗೊತ್ತಾಗುತ್ತೆ. ಇದು ಯಾಕಂದ್ರೆ ಸ್ಟಿಂಗ್ ಆಪರೇಷನ್ ಮಾಡಿರೋಂಥದ್ದು. ಇವರಿಗೆಲ್ರಿಗೂ ಇವರೆಲ್ಲ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾಗಿ ಪೋಸ್ ಕೊಟ್ಕೊಂಡು ಏನು ಮಾಡದೆ ಈ ಸ್ಥಿತಿಯಲ್ಲಿ ಇರ್ತಾರೆ. ಸ್ಟಿಂಗ್ ಆಪರೇಷನ್ ಅಲ್ಲಿ ಇದು ಹೊರಗೆ ಬಂದಾಗ ನನಗೂ ಈಗ, ಯಾಕಂದ್ರೆ ಯಾರು ಏನಂತ, ನಾನು ಆಕ್ಚುಲಿ ಬೆಂಗಳೂರಿಂದ ಬಂದಿರೋದು. I took police permission. ಆಮೇಲೆ ಇವರಿಗೆಲ್ಲ ಇಂಟಿಮೇಷನ್ ಕೊಟ್ಟೆ. ಯಾಕಂದ್ರೆ ಇವ್ರುಗಳಿಗೆ ಏನಾದ್ರು ನೆಂಟಿದ್ರೆ ಗೊತ್ತಾಗಲ್ಲ, ಫೈಲ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಇವ್ರನ್ನ ಲಾಸ್ಟಿಗೆ ಕರೆದಿರ್ತೀವಿ. ಅವ್ರಿಗೆ ಗೊತ್ತಿರಲ್ಲ, ಯೂಶಲಿ ಅವ್ರಿಗೆ ಗೊತ್ತಿರಲ್ಲ. ಅವರು ಸಹ ಸ್ಟಿಂಗ್ ಆಪರೇಷನ್ ಮಾಡೋದಕ್ಕೆ ಅವ್ರಿಗೂ ಟ್ರೈನ್ ಮಾಡ್ತಾ ಇದೀವಿ. ಅವರೇ ಇಂಡಿವಿಜುವಲ್ ಆಗಿ ಇನ್ ಮುಂದೆ ಮಾಡ್ತಾರೆ.
ಸರ್, ಏನೋ ಒಂದು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ THO ಒಂದು ಇದು ಕೊಡ್ಬೇಕಾಗುತ್ತೆ ಸರ್, ಪರ್ಮಿಷನ್ ತಗೋಬೇಕಾಗುತ್ತೆ. ಇದು THO ಗೊತ್ತಿರಲಿಲ್ಲ ವಾತಾಗಿ ಸರ್.
ಈ THO ಗೊತ್ತಿದ್ರೆ ಅವರೇ ಮಾಡ್ತಿದ್ರು. ಇದು ಏನಂದ್ರೆ ಇವರು ಈ ಎಲ್ಲ ಇಲ್ಲ, ಈಗ ನನಗೆ ಇವತ್ತಿನ ದಿನ ಪೂರ್ತಿ ಇವತ್ತು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಇಲ್ಲ, ನಾ ಮಾಡೇ ಇಲ್ಲ, ಮಾಡೇ ಇಲ್ಲ, ಮಾಡಿಲ್ಲ ಅಂತ. ಯಾವಾಗ ನಾವು ಪ್ರೆಗ್ನೆಂಟ್ ಮೇನು ರೆಕಾರ್ಡಿಂಗ್ಸ್ ತಂದು ತೋರಿಸಿದ ಮೇಲೆ ಇವ್ರು ಇಲ್ಲ, ನಾವು ಮಾಡಿರೋದು ಕರೆಕ್ಟು, ನಾವು ಮಾಡಿದೀವಿ, ಒಪ್ಕೊಂಡಿದ್ರು. ಅವ್ರು ಇವತ್ತಿನ ದಿನ ಚೀಟಿನೇ ಸಿಕ್ತು. ಇವತ್ತು ನಾಲ್ಕು ಜನಕ್ಕೆ ಮಾಡಿರೋದು, ಎರಡು ಜನಕ್ಕೆ ಮೇಲ್ ಅಂತ ಬರ್ದಿದ್ದಾರೆ, ಒಂದಕ್ಕೆ ಫಿಮೇಲ್ ಬಂದಿದ್ದಾರೆ, ಇನ್ನೊಂದು ಪೇಷಂಟ್ಗೆ 29ನೇ ತಾರೀಕು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಅವರು ಒಂದ್ ಪೇಷಂಟ್ಗೆ ರಿವೀಲ್ ಮಾಡಕ್ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಮಗು ಪೊಸಿಷನ್ ಒಂದು ಇದ್ರಲ್ಲಿ ಇದ್ದಿರುತ್ತೆ. ಅದಕ್ಕೆ ಮತ್ತೆ 29ನೇ ತಾರೀಕು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಇದ್ ಮಾಡಿದ್ದಾರೆ.
ಸರ್, ಚೆಕ್ ಮಾಡೋರು ಸರ್ ಒಂದು ಅಪರಾಧಿ ಅಂದ್ರೆ ಚೆಕ್ ಮಾಡ್ಸ್ಕೊಂಡು ಬರೋರು ಕೂಡ ಅವರು ಅಪರಾಧಿ ಅಲ್ಲ.
ಇಬ್ರಿಗೂ ಇವತ್ತು ಎಲ್ರಿಗೂ ಅಪರಾಧನೇ.
ಅವ್ರ ಮೇಲೆ ಯಾವ ಕ್ರಮ
ಇವತ್ತು ಅವ್ರು ಏನೇನ್ ಚೆಕ್ ಮಾಡ್ಕೊಂಡಿದಾರಲ್ಲ ಆ ನಾಲ್ಕು ಜನ, ಅವ್ರ ಮೇಲೂ ಕೇಸ್ ಬುಕ್ ಆಗುತ್ತೆ. ಒಬ್ರು ನಮ್ಮ ಅಪ್ರೂವಲ್ ನಮ್ ಕಡೆಯಿಂದ ಬಂದಿರೋರಿಗೆ ಮಾತ್ರ ಬಹುಮಾನ ಕೊಡ್ತೀವಿ, 1 ಲಕ್ಷ ರೂಪಾಯಿ ಬಹುಮಾನ ಇರುತ್ತೆ. ಇನ್ನು ಮೂರು ಜನಕ್ಕೂ ಸೇರಿಸಿ ಅವ್ರುಗಳಿಗೆಲ್ಲ ಕೇಸ್ ಬುಕ್ ಮಾಡ್ತಾರೆ. ಏನಾದ್ರು ಇದ್ರೆ thank you.
Sir, ಈಗ ಮೂಡಲಗಿ ಅಂತ ಹೇಳಿದ್ರಲ್ಲ ಸರ್, ಅದು ಅಲ್ಲಿ ಏನಾಗಿದೆ ಸರ್?
ಅಲ್ಲಿಗೆ ಈಗ ಇಮಿಡಿಯೇಟ್ ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ. ಅವ್ರಿಗೆ THO ಇವರಿಗೆ ಹೇಳ್ಬಿಟ್ಟು ಅವ್ರನ್ನ ಕೇಸ್ ಬುಕ್ ಮಾಡಕ್ ಹೇಳಿದ್ದೀನಿ. ಮೂಡಲಗಿ ಮತ್ತೆ ಮೇದ್ರಲ್ಲಿನ ಇದ್ದದ್ದು ಪೂಜಾರಿ ಎಲ್ಲಿರೋದು?
ಮಮದಾಪುರ.
ಮುಮ್ದಾಪುರ, ಮಮದಾಪುರ, ಅಲ್ಲಿ ಒಬ್ರು ಇದಾರಂತ ಏಜೆಂಟು. MTP ಮಾಡೋಂಥವ್ರು ಮೂಡ್ಲಿಗೆಯಲ್ಲಿ SS Patil ಅಂತ ಇದ್ದಾರೆ. ಅವರನ್ನು ಸೀಸ್ ಮಾಡೋದಕ್ಕೆ ಆಲ್ರೆಡಿ DHOಗೂ ಮತ್ತೆ THOಗೂ ಮತ್ತೆ FW ಹೇಳಿದೀವಿ, ಅದು ಸೀಸ್ ಆಗುತ್ತೆ.
ಸರ್, ಜನ ಏನ್ ಮಾತಾಡ್ತಾರೆ ಅಂತಂದ್ರೆ, ಏನು ಬರ್ತಾರೆ, ರೇಡ್ ಹಾಕ್ತಾರೆ, ಕ್ರಮ ಆಗಲ್ಲ, ಮತ್ತೆ ಕಂಟಿನ್ಯೂ ಆಗುತ್ತೆ.
ಇಲ್ಲ. ಇದು ಒಂದು ಇದಿಷ್ಟೆಲ್ಲ ಹಿಡ್ದಿರೋದು ನಿಮಗೆ ಅಡ್ರೆಸ್ ಮಾಡ್ತಾ ಇರೋದು. ಇದು ದೊಡ್ಡದಾಗಿ ಆಗ್ಲಿ. ಈ ಮಂಡ್ಯ ಮೈಸೂರಲ್ಲಿ ಹೆಂಗಾಯ್ತೋ ಆ ರೀತಿ ನೀವು ಅದನ್ನು ಫೋಕಸ್ ಮಾಡಿದ್ರಷ್ಟೇ ಇದು ಇಲ್ಲಿರುವಂತ ಎಲ್ರಿಗೂ, ಸಾಮಾಜಿಕರಿಗೂ, ಸಾರ್ವಜನಿಕರಿಗೂ, ಎಲ್ರಿಗೂ ಇದಾಗೋದ್ರಿಂದ ಒಂದು ಸಾಮಾಜಿಕ ಪಿಡುಗಿದು. ಆ ಪಿಡುಗನ್ನು ಕಿತ್ತೆಸಿಬೇಕು ಅಂದ್ರೆ ಎಲ್ಲರೂ ಕೈ ಜೋಡಿಸ್ಬೇಕು. ಮೀಡಿಯಾ, ಸಾರ್ವಜನಿಕರು, ಅಧಿಕಾರಿಗಳು, ಕೋರ್ಟ್, ರಾಜಕಾರಣ ಎಲ್ಲರೂ ಸೇರಿಸಿದ್ರೆ ಇದನ್ನು ಒಂದು ಇದಾಗಿರುತ್ತೆ. ಎಸ್ಪೆಷಲಿ ನಮ್ಮ ಲಾಯರ್ಗಳು ಅದ್ರ ಬಗ್ಗೆ ನಾವು ಓಡಾಡುವಂತ ಇವರು ಇಂಥವರಿಗೆ ನಿರ್ದಯವಾಗಿ ಕ್ರಮ ಕೈಗೊಳ್ಬೇಕು ಅನ್ನೋ ಒಂದು ಇದ್ರೆ ಅವಾಗ ಇದಿರಲ್ಲ, ಅವ್ರಿಗೆ ಯಾರು ಮುಂದೆ ಬರಲ್ಲ. ಈಗ ನಮಗೆ ಇರೋಂಥ ನಮ್ಮ ಅಧಿಕಾರದಲ್ಲಿ ಏನಿರುತ್ತೋ ಅದನ್ನ ಮಾಡಿ ನಾವು ಅದು ಕ್ಲೋಸ್ ಮಾಡಿರ್ತೀವಿ. ಇದನ್ನ ಮುಂದೆ ತಗೊಂಡು ಹೋಗುವಂಥದ್ದು ನಮ್ಮ ಅಧಿಕಾರಿಗಳು ತಗೊಂಡು ಹೋಗ್ತಾರೆ. ನೀವು ಇದನ್ನ
ಸರ್, ಮುಂದೆ ಎಚ್ಚರಿಕೆ ಏನ್ ಕೊಡಕ್?